ಅಕ್ಕ, ಈಗಾಗಲೇ ಬೆಳಗಾವಿ ಮತ್ತು ಈಗೇನು ಉತ್ತರ ಕರ್ನಾಟಕದ ರೈತರ ಆಶೆಗೋಸ್ಕರ ಒಂದು ಕಾಡಾ ಅಧ್ಯಕ್ಷತೆಯನ್ನು ಭರ್ತಿ ಮಾಡಿ ರಾಜ್ಯ ಸರ್ಕಾರ ಭರ್ತಿ ಮಾಡಿದೆ. ಯಾವ ರೀತಿ ನೋಡ್ತಾರೆ ಅದು?
ನೋಡಿ, ಮೊದಲನೇದಾಗಿ ನಾನು ಇವತ್ತು ನೂತನವಾಗಿ ಕಾಡಾ ಅಧ್ಯಕ್ಷರಾದಂಥ ಮಲಪ್ರಭಾ ಅಚ್ಚುಕಟ್ಟೆ ಅಚ್ಚುಕಟ್ಟ ಪ್ರದೇಶದ ಆ, ಒಂದು ಕಾಡಾ ಅಂತ ಹೇಳ್ತೀವಿ, ಇದರ ಅಧ್ಯಕ್ಷರಾದಂಥ ಯುವರಾಜನ ಕದಂ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತಂದ್ರೆ ನನ್ನ ಕ್ಷೇತ್ರದ ಒಬ್ಬ ಅತ್ಯಂತ ನಿಷ್ಠಾವಂತ ಮತ್ತು ಪ್ರಾಮಾಣಿಕ ಹಿರಿಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಅಂತ ಹೇಳಲಿಕ್ಕೆ ಬಯಸ್ತೇನೆ ಯುವರಾಜನ ಕದಂ ಅವರನ್ನ. ಸೊ ಅಂಥವರನ್ನ ಗುರುತಿಸಿ ನನ್ನ ಕ್ಷೇತ್ರಕ್ಕೆ ಇನ್ನೊಂದು ದೊಡ್ಡ ಹಿರಿಮೆ ಅನ್ನೋ ರೀತಿ ಒಂದು ಸ್ಟೇಟ್ ಮಿನಿಸ್ಟರ್ ರ್ಯಾಂಕ್ನ ಈ ಒಂದು ಪೋಸ್ಟ್ ಅನ್ನ ಕಾಂಗ್ರೆಸ್ ಪಕ್ಷ ಅವರ ಸೇವೆಯನ್ನ ಗುರುತಿಸಿ ಇವತ್ತು ಅವರಿಗೆ ಅಧಿಕಾರವನ್ನ ಕೊಡುವಂತ ಕೆಲಸ ಮಾಡಿದೆ. ಸೊ ಮೊದಲನೇದಾಗಿ ಇಡೀ ಕ್ಷೇತ್ರದ ಮತದಾರರ ಪರವಾಗಿ ನಾನು ಯುವರಾಜನ ಕದಂ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ಕಾಲದಲ್ಲಿ ಕಾಡಾ ಆಫೀಸು ಅಂತಂದ್ರೆ, ಕಾಡಾ ಆ, ಇಲಾಖೆ ಅಂತ ಹೇಳಿದ್ರೆ ಈ ಭಾಗದ ರೈತರ ಒಂದು ಜೀವನಾಡಿ ಅಂತ ಹೇಳ್ತಾ ಇದ್ರು. ಆ ಒಂದು ಗತವೈಭವವನ್ನ ಮತ್ತೆ ಮರುಕಳಿಸಿ ಕಾಡಾ ಆಫೀಸ್ಗೆ ತರುವಂತ ಎಲ್ಲ ರೀತಿಯಾದಂತ ಸಹಕಾರ ಮತ್ತು ಕೆಲಸವನ್ನ ನಾನಾಗ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ ನಾವು ಸಹಕಾರವನ್ನ ಕಾಡಾ ಅಧ್ಯಕ್ಷರಾದಂತ ಯುವರಾಜನ ಕದಂ ಅವ್ರಿಗೆ ಕೊಡ್ತೀವಿ. ಮತ್ತು ರೈತರಿಗೆ ಸಂಪರ್ಕ ರಸ್ತೆಗಳಾಗಿರ್ಬೋದು, ರೈತರಿಗೆ ಚಿಕ್ಕ ಚಿಕ್ಕ ಕೆರೆಗಳಾಗಿರ್ಬೋದು, ಚಿಕ್ಕ ಚೆಕ್ ಡ್ಯಾಮ್ಗಳಾಗಿರ್ಬೋದು, ಬಹಳಷ್ಟು ಅನುಕೂಲನ ಈ ಕಾಡಾ ಆ ನಿಗಮದ ಒಂದು ಫಂಡ್ನಿಂದ, ನಿಧಿಯಿಂದ ನಾವು ಮಾಡ್ತಾ ಇರ್ತೀವಿ. ಸೊ ಈ ಒಂದು ಕಾಡಾ ಇದಕ್ಕೆ ಇನ್ ಮುಂಬರುವಂತ ದಿನದಲ್ಲಿ ಬಹಳಷ್ಟು ಚೈತನ್ಯ ತುಂಬಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಇದರ ಲಾಭವನ್ನ ರೈತರಿಗೆ ಪಡೆದುಕೊಳ್ಳಿಕ್ಕೆ ಎಲ್ಲ ರೀತಿಯಿಂದ ಅವಕಾಶವನ್ನ ಮಾಡ್ತೀವಿ.
ಬಹಳಷ್ಟು ಉತ್ತರ ಕರ್ನಾಟಕದ ರೈತರು ಬಹಳಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಈ ವಿಷಯದ ಭರ್ತವಾಗಿ. ಈಗಾಗಲೇ ಸರ್ಕಾರ ಎರಡು ತಾವು ಶಕ್ತಿಯಾಗಿ ನಿಂತಿದ್ದಾರೆ ಅಧ್ಯಕ್ಷರ ಹಿಂದ್ಗಡೆ. ಯಾವ ರೀತಿ ಒಂದು ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಈಗಾಗಲೇ ತಾವು ಹೇಳಿದ್ರಿ, ಎಲ್ಲ ಕಾರ್ಯಕ್ರಮಗಳನ್ನು ನಾವು ಅಭಿವೃದ್ಧಿವಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ಯೋಜನೆಗಳು ಬಂದು ಬಿದ್ದಿರುವಂಥ ಯೋಜನೆಗಳು ಹೂಳೆತ್ತುವಾಗಿರ್ಬೋದು, ಕೆಲವೊಂದು ನದಿಗಳನ್ನು ಚಾನಲ್ಗಳನ್ನು ಇದನ್ನು ಮಾಡ್ಕೋಬೋದು. ಇವು
ಹಂತ ಹಂತವಾಗಿ ಪ್ರತಿಯೊಂದಕ್ಕೂ ಕೂಡ ಚಾಲನೆಯನ್ನ ಕೊಡ್ತೀವಿ. ಯಾಕಂತಂದ್ರೆ ಕಳೆದ ನನ್ನ ಪ್ರಕಾರ ಕಳೆದ ಒಂದು ಹತ್ತು ವರ್ಷದಿಂದ ನಮ್ಗೆ ಕಾಡಾ ಅಧ್ಯಕ್ಷರ ಒಂದು ಆಕ್ಟಿವಿಟಿ ನಮ್ಮ ಕಣ್ಣಿಗೆ ಕಾಣ್ಲಿಲ್ಲ. ಆದ್ರೆ ಈ ಬಾರಿ ಸರ್ಕಾರ ನಮ್ಮದಿದೆ, ಅವರು ಕೆಲಸ ಮಾಡಿ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ರಾಜ್ಯದಲ್ಲಿ ನಾನು ಕೂಡ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಯುವರಾಜನ ಅವರ ಒಂದು ಪೆರೇಡ್ನಲ್ಲಿ ಮತ್ತೆ ನಾವು ಉತ್ತಮವಾದಂಥ ಕಾಡಾದಲ್ಲಿ ನಾವು ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ ಮತ್ತು ಸರ್ಕಾರದಿಂದ ನಿಧಿಯನ್ನ ತೆಗೆದುಕೊಂಡು ಬಂದು ಏನು ನೆನಗುದಿಗೆ ಬಿದ್ದಿದ್ದಾವೆ ಕೆಲಸ ಅವನ್ನೆಲ್ಲ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
Thank you.
Thank you.